ಎಸ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ನಿಮ್ಮ ನೆಚ್ಚಿನ ಡೈಮಂಡ್ ಟಿವಿ ಹಾಗೂ ಸ್ಟಾರ್ ಟಿವಿಯಲ್ಲಿ ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಯೋಗೇಶ್ ಮಾತಾಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ಪ್ರತಿದಿನನೂ ಕೂಡ ಮಂಡ್ಯ ಲೋಕಸಭಾ ಅಭ್ಯರ್ಥಿಯಾಗಿ ಅವರು ಲೋಕಶಕ್ತಿಯ ಎನ್ ಬಸವರಾಜ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಬನ್ನಿ ಮಾತಾಡ್ತಾ. ನಮಸ್ಕಾರ.
ನಮಸ್ಕಾರ.
ಸರ್, ತಾವು ಲೋಕಶಕ್ತಿ ಪಕ್ಷದಿಂದ ನಿಂತ್ಕೊಂಡಿದ್ರೆ ಮಂಡ್ಯ ಜಿಲ್ಲೆ ಅಭ್ಯರ್ಥಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ನನ್ನ ಹೆಸರು ಎನ್ ಬಸವರಾಜ್ ಅಂತ. ಲೋಕಶಕ್ತಿ ಪಾರ್ಟಿ ದಿವಂಗತ ರಾಮಕೃಷ್ಣ ಹೆಗಡೆಯವರು ಸ್ಥಾಪಿಸಿದ್ರು. ರಾಮಕೃಷ್ಣ ಹೆಗಡೆಯವರು ದಿವಂಗತ ಧೀಮಂತ ನಾಯಕರು. ಇವತ್ತೇನಪ್ಪ ಅಂದರೆ ಆ ಪಾರ್ಟಿಯವರು ರಾಮಕೃಷ್ಣ ಹೆಗಡೆ ಎರಡು ಸಾರಿ ಮುಖ್ಯಮಂತ್ರಿಯಾಗಿ, ರೂವಾರಿ, ಕೇಂದ್ರ ರೂವಾರಿಯಾಗಿ, ಇವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿ ಅವ್ರು ಮಾಡೋದು ಕೆಲಸ ಏನಪ್ಪ ಅಂದರೆ ಜನತೆಗೆ ಭ್ರಷ್ಟಾಚಾರ ಹೋಗ್ಲಾಡ್ಸೋಕ್ಕೆ ಲೋಕಾಯುಕ್ತನ ಸ್ಥಾಪನೆ ಮಾಡಿದರು. ಮತ್ತೆ ಇವತ್ತು ಮೊದಲನೇ ಮಹಿಳೆಯರಿಗೆ 25% ಮೀಸಲಾತಿ ಕೊಟ್ಟವರು ರಾಮಕೃಷ್ಣ ಹೆಗಡೆಯವರು. ಇವತ್ತು ಏನಪ್ಪ ಅಂದರೆ ಈ ದೇಶದ ಪ್ರಧಾನಿಯಾಗೋ ಮೂಲಗಳು ಇರುವೆ ಅವರು ಆಸೆ ಪಡಲಿಲ್ಲ. ಮತ್ತೆ ಅವರು ಒಡನಾಡಿ ಒಂಥರ ಧೀಮಂತ ನಾಯಕರಾಗಿ ಎಲ್ಲರ ಜೊತೆ ಒಗ್ಗೂಡಿಸಿ ಕೆಲಸ ಮಾಡಿದರು. ಇವತ್ತೇನಪ್ಪ, ನಾನು ರಾಮಕೃಷ್ಣ ಹೆಗಡೆ ಜನತಾ ಪರಿವಾರದಲ್ಲಿ ಇದ್ದನು. ಅವ್ರ ಬಗ್ಗೆ ನನಗೆ ತುಂಬ ಕಾಳಜಿ, ಅವ್ರ ವಿಶ್ವಾಸ. ಅವ್ರ ಎಲ್ಲಿರ್ತಾರೆ, ಎಲ್ಲಿ ಮಾತಾಡ್ತಾರೆ, ಆ ಸಭೆಗೆ ಹೋಗ್ತಿದ್ದೆ. ಇವತ್ತೇನಪ್ಪ, ಮಂಡ್ಯ ಜಿಲ್ಲೆ ಒಳಗೆ ಪ್ರಥಮ ಬಾರಿಗೆ ಲೋಕಶಕ್ತಿ ಪಾರ್ಟಿನ ನಮ್ಮ ಜನದ ಮಧ್ಯೆ ನಾನು ಹೋಗಿ ಅವರು ಆಡಿದ ಮಾಡಿದ ಕೆಲಸಗಳನ್ನು ಹೇಳಿ ಇವತ್ತು ಒಗ್ಗೂಡಿಸಿ ನಾನು ಜನದ ಮಧ್ಯೆ ಮಾತಾಡಬೇಕಾಗ್ತಿದೆ. ಇವತ್ತು ತಾವು ನೋಡ್ತಾ ಇದ್ದೀರಿ, ಇವತ್ತು ಪಕ್ಷಗಳು ಏನೇನಾಗಿದೆ ರಾಜ್ಯದಲ್ಲಿ, ಈ ಜಿಲ್ಲೆ ಒಳಗೆ ರೈತರು ಕಷ್ಟದಲ್ಲಿದ್ದಾರೆ. ಮತ್ತೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿರೋ ಕೆಲಸ ಇಲ್ಲ, ಅಭಿವೃದ್ಧಿ ಕೆಲಸ ಇಲ್ಲ. ಕೆಲವು ಈ ಮಂಡ್ಯ ಜಿಲ್ಲೆ ಒಳಗೆ ಏನಾಗಿದೆ ಅಂದ್ರೆ ಬರ್ತಾರೆ ಹೋಯ್ತಾರೆ, ಬರ್ತಾರೆ ಹೋಯ್ತಾರೆ, ಇಲ್ಲಿ ಯಾರು ಏನು ಕೆಲಸ ಮಾಡಲ್ಲ. ಇವತ್ತು ಜನದ ಮಧ್ಯೆ ಲೋಕಶಕ್ತಿ ಪಾರ್ಟಿಯಿಂದ ನಾನು ರಾಮಕೃಷ್ಣ ಹೆಗಡೆ ಅವರ ಹೆಸರಿನ ಸಿಂಬಲ್ನಲ್ಲಿ ನಾನು ಮಂಡ್ಯ ಜಿಲ್ಲೆ ಒಳಗೆ ಕೆಲಸ ಮಾಡಬೇಕಂತ ನಾನು ಹೊಂಟಿದ್ದೀನಿ. ಜನದ ಮಧ್ಯೆ ಇದ್ದೀನಿ. ಜನ ತೀರ್ಮಾನ ಏನು ಮಾಡ್ತಾರೋ ಅದಕ್ಕೆ ಬದ್ಧವಾಗಿರ್ತೀನಿ, ನಿರಂತರವಾಗಿ ಕೆಲಸ ಮಾಡ್ತೀನಿ.
ಸರ್, ನಿಮ್ಮ ಪಕ್ಷದಿಂದ ಏನು ಪ್ರಣಾಳಿಕೆ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಪ್ರಣಾಳಿಕೆ ಈ ಸದ್ಯಕ್ಕೆ ಇನ್ನು 2 ದಿವಸದೊಳಗೆ ಪ್ರಣಾಳಿಕೆ ಬಿಡ್ತೀವಿ, ಅದು ಹೇಳ್ತೀನಿ.
ಓಕೆ, ಮಂಡ್ಯ ಜಿಲ್ಲೆ ಮತದಾರರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮತದಾರ ಜನಕ್ಕೆ ಏನು ಹೇಳ್ತೀನಿ ಅಂದರೆ, ಈಗ ಎಲ್ಲ ಬರ್ತಾರೆ ಹೋಗ್ತಾರೆ, ದುಡ್ಡು ಕಾಸು ಮತ್ತೊಂದು ಕೊಡ್ತಾರೆ, ಕೈ ಸಿಕ್ಕಲ್ಲ. ಜನದ ಮಧ್ಯೆ ಮಂಡ್ಯ ಜಿಲ್ಲೆ ಒಳಗೆ ನಾನು ವಾಸವಾಗಿದ್ದೀನಿ, ಜನದ ಮಧ್ಯೆ ಇರ್ತೇನೆ, ಕಷ್ಟ ಸುಖಗಳಿಗೆ ಭಾಗಿಯಾಗಿ ನಾನು ನಿರಂತರವಾಗಿ ಕೆಲಸ ಮಾಡ್ತೇನೆ.
ಓಕೆ, ಒಟ್ಟಿನಲ್ಲಿ ನಿಮಗೆ ಮತ ಹಾಕಿ ಅಂತ ಕೇಳ್ತಾರೆ.
ಮತ್ತೆ.
ಇದೆಷ್ಟೋ ಮಂಡಿ ಬೆಟ್ಟರಲ್ಲಿ ಬಸವರಾಜರವರು ಮಾತುಕತೆ ಆಗಿತ್ತು. ಸೊ ಪ್ರೇಕ್ಷಕರೇ, ಲೋಕಶಕ್ತಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ನೋಡೋಣ ಅವರ ಕ್ರಮ ಸಂಖ್ಯೆ ಮತ್ತೆ ಮುಂದಿನ 2 ದಿನಗಳಲ್ಲಿ ಅವರ ಯಾವ್ಯಾವ ಚುನಾವಣಾ ಪ್ರಣಾಳಿಕೆಗಳು ಬರುತ್ತೆ ಅಂತ ಅದು ಬಿಡುಗಡೆ ಮಾಡ್ತೀವಿ ಅಂತ ತಿಳ್ಕೊಂಡಿದ್ರೆ. ಸೊ ಹಾಗಾದ್ರೆ ಮಂಡ್ಯ ಜಿಲ್ಲಾ ಮತದಾರರು ಯಾರನ್ನ ಕೈ ಹಿಡಿತಾರೆ, ಯಾರನ್ನ ಕೈ ಬಿಡ್ತಾರೆ ಅನ್ನೋ ಕುತೂಹಲ ಕ್ಷಣ ಕ್ಷಣ ಸುದ್ದಿಗಳಿಗಾಗಿ ನೋಡ್ತಾರೆ ಡೈಮಂಡ್ ಟಿವಿಗೆ ಸ್ಟಾರ್ ಟಿವಿ ಕ್ಯಾಮ್ರಾ.